ಹಾಯ್ ಹಲೋ, ಇವತ್ತು ನಾನು ಪುಳಿಯೋಗರೆ ಗೊಜ್ಜು ಮಾಡೋಣ ಅಂತ ನೋಡಿ ಇಷ್ಟು ಪುಳಿಯೋಗರೆ ಗೊಜ್ಜು ಮಾಡಿದ್ದೀನಿ. ಒಂದು ಕೆ ಜಿಗಿನ ಮೇಲೆ ಇದೆ ಅನಿಸುತ್ತೆ ಪುಳಿಯೋಗರೆ ಗೊಜ್ಜು. ಇದನ್ನೆಲ್ಲ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬ ಹುರ್ಕೊತೀನಿ ಅಂತ ನೋಡ್ಕೊಳ್ಳೋಣ ಬನ್ನಿ. ಏನೇನು ಬೇಕು ಹುರ್ಕೊ ಹುರಿಯೋಕ್ಕೆ ಇದಕ್ಕೆ ಮಾಡೋಕ್ಕೆ ಅಂತ ನೋಡಿ. ನಾನು ಬಾಣಲಿ ಬಿಸಿಗಿಟ್ಟಿದ್ದೀನಿ ಒಂದು. ನೋಡಿ, ಈಗ ಈ ಗ್ಲಾಸಲ್ಲಿ ನಾನು ಎಲ್ಲವನ್ನು ಒಂದು ಮೆಸರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ಒಂದೇ ಗ್ಲಾಸಲ್ಲಿ ಎಲ್ಲ ಮೆಸರ್ಮೆಂಟು. ಕಡಲೆಬೇಳೆ ಒಂದು ಗ್ಲಾಸ್ ತೊಗೊಂಡಿದ್ದೀನಿ, ಪುಟಾಣಿ ಗ್ಲಾಸ್ ತೋರಿಸಿದ್ನಲ್ಲ ಅದರಲ್ಲಿ. ಅದನ್ನು ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನೀಟಾಗಿ ಕೆಂಪಗಾಗೋವರೆಗೂ ಸೀಸಬೇಡಿ, ನೀಟಾಗಿ ಹುರ್ಕೊಳ್ಳಿ. ಚೆನ್ನಾಗಿ ಎಲ್ಲ ಬೇಳೆನೂ ಚೆನ್ನಾಗಿ ಹುರಿಬೇಕು, ಆ ರೀತಿ ಹುರ್ಕೊಳ್ಳಿ. ನೋಡಿ, ಕಡಲೆಬೇಳೆ ಹುರ್ಕೊಂಡಾಗಿದೆ. ಇವಾಗ ಅದೇ ಗ್ಲಾಸಿಂದ ಒಂದು ಗ್ಲಾಸು ಉದ್ದಿನಬೇಳೆ ಕೂಡ ತೊಗೊಂಡಿದ್ದೀನಿ. ಉದ್ದಿನಬೇಳೆನೂ ಕೆಂಪಗಾಗೋವರೆಗೂ ಎಲ್ಲ ಚೆನ್ನಾಗಿ ಹುರ್ಕೊಳ್ಳೋಣ. ಎಲ್ಲ ಫುಲ್ ಗೋಲ್ಡನ್ ಬ್ರೌನ್ ಆಗಬೇಕು ಉದ್ದಿನಬೇಳೆ, ಗಮ್ಮಂತ ಸ್ಮೆಲ್ ಬರುತ್ತೆ. ಆವಾಗ ಆವಾಗ ತೆಗೆದು ನಾವು ಕಡಲೆಬೇಳೆ ಹಾಕಿರೋ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಅದು ಆಗಿದೆ. ಜೀರಿಗೆನೂ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಜೀರಿಗೆ ಕೂಡ ಗಮ್ಮಂತ ಸ್ಮೆಲ್ ಬರುತ್ತೆ, ಸ್ವಲ್ಪ ಲೈಟಾಗಿ ಚಟಪಟ ಅಂತ ಸೌಂಡ್ ಬರುತ್ತೆ. ಆವಾಗ ನಾವು ತೆಗೆದು ಹಾಕ್ಕೊಳ್ಳೋಣ ಪ್ಲೇಟಿಗೆ. ನೋಡಿ, ಇವಾಗ ಜೀರಿಗೆ ಕೂಡ ಆಯಿತು, ಅದನ್ನು ಹಾಕ್ಕೊಂಬಿಡ್ತೀನಿ. ಇವಾಗ ಮೆಂತ್ಯ ತೊಗೊಂಡಿದ್ದೀನಿ ಒಂದು ಸ್ಪೂನು. ಮೆಂತ್ಯನೂ ಕೂಡ ಘಮ ಘಮ ಅಂತ ಮೆಂತ್ಯ ಸ್ಮೆಲ್ಲೇ ಒಂಥರ ಚೆಂದ ಅಲ್ವಾ ಫ್ರೆಂಡ್, ಸೂಪರಾಗಿರುತ್ತೆ ಸ್ಮೆಲ್ಲು ಹುರಿಬೇಕಂದ್ರೆ. ಮೆಂತ್ಯನೂ ಕೂಡ ಆಯಿತು, ಅದನ್ನು ಸೈಡ್ಗೆ ಇಟ್ಕೊಂಡು ನಾನು ಈಗ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಒಂದು ಸ್ಪೂನು, ಮೆಂತ್ಯ ಒಂದು ಸ್ಪೂನು, ಸಾಸಿವೆ ಒಂದು ಸ್ಪೂನ್ ಹಾಕ್ಕೊಳ್ಳಿ. ಮೆಂತ್ಯ ಸಾಸಿವೆ ಜಾಸ್ತಿ ಹಾಕೋಕ್ಕೆ ಹೋಗ್ಬೇಡಿ, ಕಹಿ ಬಂದುಬಿಡುತ್ತೆ ಗೊಜ್ಜು. ಹಾಗಾಗಿ ಮೆಂತ್ಯ ಕಮ್ಮಿನೇ ಇರಲಿ. ಸಾಸಿವೆ ಕೂಡ ಆಯಿತು, ಸಾಸಿವೆ ಚಟಪಟ ಅಂತ ಇದೆ, ಅದನ್ನು ತೆಗೆದು ತಟ್ಟೆಗೆ ಹಾಕ್ಕೊಂಬಿಡೋಣ. ಈಗ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸು ನಾನು ಧನಿಯಾ ತೊಗೊಂಡಿದ್ದೀನಿ. ಧನಿಯಾನೂ ಕೂಡ ಎಲ್ಲ ಹಾಗೆ ಹುರ್ಕೊಂಬಿಡೋಣ. ಎಲ್ಲ ಡ್ರೈ ರೋಸ್ಟ್, ಯಾವುದು ಇಲ್ಲಿ ನಾನು ಯಾವುದಕ್ಕೂ ಎಣ್ಣೆ ಹಾಕಿಲ್ಲ, ಎಲ್ಲ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಘಮ ಸ್ಮೆಲ್ ಬಂತು, ಅದನ್ನೇ ಅದನ್ನು ತೆಗೆದೆ. ಇವಾಗ ಕರ್ಬೇವಿನ ಸೊಪ್ಪು, ಹಸಿ ಕರ್ಬೇವಿನ ಸೊಪ್ಪು ತುಂಬಾ ಚೆನ್ನಾಗಿರುತ್ತೆ ಪುಳಿಯೋಗರೆ. ಹಸಿ ಕರ್ಬೇವಿನ ಸೊಪ್ಪು ಒಂದು ದೊಡ್ಡ ಹಿಡಿಯಷ್ಟು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಗರಿಗರಿಯಾಗಿ ಹುರ್ಕೊಂಬರೋಣ. ಹಸಿ ಕರ್ಬೇವಿನ ಸೊಪ್ಪು, ಅದಕ್ಕೂ ಕೂಡ ಎಣ್ಣೆ ಹಾಕಿಲ್ಲ ನಾನು. ಒಂದು ಹತ್ತು ಕಾಳು ಮೆಣಸು, ಮೆಣಸು ಕೂಡ ಕಮ್ಮಿನೇ ಹಾಕ್ಕೊಳ್ಳಿ, ಯಾಕೆಂದರೆ ಮೆಣಸಿನ್ಕಾಯಿ ಹಾಕ್ತೀವಲ್ವ ನಾವು, ಮೆಣಸು ಸಾಕು. ಹಾಗೆ ಒಂದೆರಡು ಇಂಚಷ್ಟು ಚಕ್ಕೆ, ಒಂದು ಹತ್ತು ಲವಂಗ ಎಲ್ಲ ಹಾಕ್ಕೊಂಡು ಅದನ್ನು ಗಮ್ಮನ್ನಂಗೆ ಸ್ಮೆಲ್ಲು ಘಮ ಘಮ ಅನ್ನೋ ಬರೋಂಗೆ ಹುರ್ಕೊಂಡು ಅದನ್ನು ಸೈಡ್ಗೆ ಇಟ್ಕೊಂಬಿಡೋಣ. ಇಟ್ಕೊಂಡು ಈಗ ನಾವು ನೋಡಿ ಆಯಿತು. ಈಗ ನಾನು ಒಂದು ಸ್ಪೂನು ಎಣ್ಣೆ ಹಾಕ್ತೀನಿ, ದೊಡ್ಡ ಸ್ಪೂನಲ್ಲಿ ಎಣ್ಣೆ ಹಾಕಿ ನಾನೀಗ ಮೆಣಸಿನ್ಕಾಯಿ ಹುರ್ಕೋತೀನಿ. ಖಾರಕ್ಕೆ ಗುಂಟೂರು, ಕಲ್ಲರ್ಗೆ ಬ್ಯಾಡಗಿ, ಎರಡು ಒಂದೊಂದು ಇಡಿ. ನನ್ನ ಹಿಡಿನಲ್ಲಿ ಒಂದೊಂದು ಇಡಿ, ಒಂದು ಇಪ್ಪತ್ತೈದು ಮೂವತ್ತಿದೆ ಅಂದ್ಕೊಳ್ಳಿ. ಬ್ಯಾಡಗಿನೂ ಅಷ್ಟೇ ಹಾಕ್ಕೋತೀನಿ. ಬ್ಯಾಡಗಿ ನೋಡಿ ಇವಾಗ ಹಾಕ್ಕೋತಾ ಇದ್ದೀನಿ. ಬ್ಯಾಡಗಿ ಕಲ್ಲರು ತುಂಬ ಚೆನ್ನಾಗಿ ಬರುತ್ತೆ ಪುಳಿಯೋಗರೆ ಗೊಜ್ಜು. ಮತ್ತು ಏನು ಗೊತ್ತಾ, ಹಳೇ ಹುಣ್ಸೆಹಣ್ಣಿದ್ರೆ ನೆನೆಸಿಡಿ ನೀವು, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಹೊಸ ಹುಣ್ಸೆಹಣ್ಣಿಗಿನ್ನ ಕಪ್ಪಗಾಗಿರುತ್ತೆ ನೋಡಿ ಆ ಹುಣ್ಸೆಹಣ್ಣಲ್ಲಿ ಪುಳಿಯೋಗರೆ ಚೆನ್ನಾಗಿ ಬರುತ್ತೆ. ಮೆಣಸಿನ್ಕಾಯಿನ ಸೀಸೋಕೆ ಹೋಗಬೇಡಿ, ಗರಿಗರಿ ಆಗೋವರೆಗೂ ಹುರ್ಕೊಳ್ಳಿ ಸಾಕು. ಮೆಣಸಿನ್ಕಾಯಿ ಗರಿಗರಿ ಆಗಲಿ. ನೋಡಿ, ಎಲ್ಲ ಹುರಿದ ನಂತರ ನಾನು ತಣ್ಣಗಾಗಿಬಿಟ್ಟಿದ್ದೀನಿ ಎಲ್ಲ ಮಿಕ್ಸ್ ಮಾಡಿ.
ನೋಡಿ ಇವಾಗ ಇದು ತಣ್ಣಗಾಗಲಿ. ನಾನು ಹುಣಸೆಹಣ್ಣು ನೆನೆಸಿಟ್ಟಿದ್ದೆ ಒಂದು ಕಾಲು ಕೆ ಜಿಯಷ್ಟು. ಅದನ್ನೆಲ್ಲ ಚೆನ್ನಾಗಿ ಕಿವುಚಿ ಹುಳಿನ ತೊಗೊಂಬರೋಣ ಬನ್ನಿ. ಆದಷ್ಟು ನೀವು ಹುಳಿನ ಗಟ್ಟಿಗೆ ತೊಗೊಳ್ಳಿ, ಯಾಕೆಂದರೆ ಕುದಿಸ್ಬೇಕು. ತೆಳ್ಳಗೆ ತೊಗೊಂಬಿಟ್ರೆ ಕುದಿಸುವಾಗ ತುಂಬ ಲೇಟ್ ಆಗುತ್ತೆ. ಹಾಗಾಗಿ ಆದಷ್ಟು ಗಟ್ಟಿ ಹುಣಸೆಹಣ್ಣು ತೊಗೊಳ್ಳಿ ರಸನ. ನೋಡಿ ಇವಾಗ ನಾನು ಎಲ್ಲ ಶೋಧಿಸಿ ತೊಗೊಂಬಂದಿದ್ದೀನಿ. ಇಷ್ಟು ಹುಣಸೆಹಣ್ಣಿದೆ. ಇದನ್ನೆಲ್ಲ ಚೆನ್ನಾಗಿ ಕುದಿಸಿ, ಇದು ಅರ್ಧ ಆಗಬೇಕು ಹುಣಸೆ ಹುಳಿ, ಅಷ್ಟು ಕುದಿಸ್ಬೇಕು. ನಾನು ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಒಂದು ಬಾಣಲೆಗೆ ಹಾಕ್ಕೊಂಡು ಎಲ್ಲ ಹುರಿದ್ನೆಲ್ಲ ಅದೇ ಬಾಣಲೆಗೆ ಹಾಕ್ಕೊಂಡಿದ್ದೀನಿ ನಾನು. ಗೊಜ್ಜು ಮಾಡೋಕ್ಕೆ ಅಗಲವಾಗಿದ್ದರೆ ಪಾತ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅದೇ ಬಾಣಲೆ ಇಟ್ಕೊಂಡು ನೋಡಿ ಎಲ್ಲ ಕುದ್ದು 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 ಇಷ್ಟ ಆಗಿದೆ ನನಗೆ. ಈಗ ಇದಕ್ಕೆ ಬೆಲ್ಲ ಉಪ್ಪು ಸೇರಿಸ್ಕೊಂಬಿಡೋಣ. ನಾನೊಂದು ಉಂಡೆ ಉಂಡೆ ಬೆಲ್ಲ ಸಣ್ಣದು ಬರ್ತಿತ್ತಲ್ಲ ಆಗ ಅಷ್ಟು ಒಂದು ಮೂರು ಉಂಡೆಯಷ್ಟು, ಸಣ್ಣ ಸಣ್ಣ ಉಂಡೆಯಷ್ಟು ಒಂದು ಮೂರು ಉಂಡೆ ಬೆಲ್ಲ ಸೇರಿಸಿದ್ದೀನಿ. ಹಾಗೆ ಒಂದು ಹಿಡಿಯುವಷ್ಟು ನನ್ನ ಹಿಡಿನಲ್ಲಿ ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಆಮೇಲೆ ಉಪ್ಪು ಬೇಕಂದರೆ ನಾವು ಅನ್ನ ಕಲಸುವಾಗ ಹಾಕ್ಕೋಬೇಕು. ಹಾಗಾಗಿ ಈಗ ಉಪ್ಪನ್ನ ಕಮ್ಮಿನೇ ಹಾಕ್ಕೊಳ್ಳಿ, ಅನ್ನ ಕಲಿಸ್ಬೇಕಾದ್ರೆ ಹಾಕ್ಕೊಳ್ಳೋಣ ಬೇಕಂದರೆ ನೋಡಿ ರುಚಿ ನೋಡಿ. ಇವಾಗ ಎರಡು ಹಾಕಿದ ನಂತರ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಬೆಲ್ಲ ಉಪ್ಪು ಕರ್ಗಕ್ಕೆ ಬಿಟ್ಬಿಡೋಣ. ಬೆಲ್ಲ ಉಪ್ಪು ಕರಗಿದ ನಂತರ ನಾವೇನು ಹುರಿದು ಪುಡಿ ಮಾಡಿಟ್ಕೊಂಡಿದ್ವಲ್ಲ ಪುಳಿಯೋಗರೆ ಪುಡಿ ಪೌಡ್ರು, ಅದನ್ನು ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕೋಣ. ತುಂಬ ಗಟ್ಟಿನೂ ಬೇಡ, ತುಂಬ ತೆಳುವು ಬೇಡ, ಒಂದು ಮೀಡಿಯಮ್ ಹದವಾಗಿ ಮಾಡ್ಕೊಳ್ಳೋಣ. ನೋಡಿ ಇವಾಗ ಹಾಕ್ತಾಯಿದ್ದೀನಿ. ಹಾಕಿದ ನಂತರ ಎಲ್ಲ ಚೆನ್ನಾಗಿ ಒಂದು ಮೂರು ನಾಲ್ಕು ಸ್ಪೂನು ಈ ಸ್ಪೂನಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಿ. ನೋಡಿ ಐದು ಸ್ಪೂನ್ ಹಾಕಿದೆ ನಾನು, ಐದರಿಂದ ಆರು ಸ್ಪೂನ್ ಇಲ್ಲ ಐದು ಸ್ಪೂನ್ ಹಾಕಿದ್ದೀನಿ ಫುಲ್ಲಾಗಿ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸಾಕಾಗುತ್ತೆ ಅನಿಸುತ್ತೆ ಇಷ್ಟೇ, ಇಷ್ಟೇ ಸಾಕು. ಇವಾಗ ತುಂಬ ಗಟ್ಟಿ ಬೇಡ, ಯಾಕೆಂದರೆ ಅನ್ನಕ್ಕೆ ಕಲಿಸ್ಕೊಳ್ಳುವಾಗ ಅಷ್ಟಾಗಿ ಉಂಡೆ ಉಂಡೆ ಆಗಿಬಿಡುತ್ತೆ. ಹಾಗಾಗಿ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ಆ ಕಡೆ ಒಂದು ಚಿಕ್ಕ ಬಾಣಲಿನಲ್ಲಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲ ಮಿಕ್ಸ್ ಆಗಲಿ. ಹುಣ್ಸೆಹಣ್ಣು ಗೊಜ್ಜಲ್ಲಿ ಪುಡಿ ಚೆನ್ನಾಗಿ ಮಿಕ್ಸ್ ಆದ ನಂತರ ಎಣ್ಣೆ ಚೆನ್ನಾಗಿ ಕಾಯ್ದಿರಬೇಕು. ಆ ಎಣ್ಣೆ ಹಾಕೋಣ ಬನ್ನಿ. ನೋಡಿ ಇವಾಗ ಎಣ್ಣೆ ಹಾಕಿ ಚೆನ್ನಾಗಿ ನಾನು ಇನ್ನು ನಾನು ಸ್ಟವ್ ಆಫ್ ಮಾಡಿಲ್ಲ, ಅದ್ರ ಮೇಲೆ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಈ ಪುಳಿಯೋಗರೆ ಗೊಜ್ಜಿಗೆ ಎಣ್ಣೆ ಜಾಸ್ತಿ ಬೇಕು ಫ್ರೆಂಡ್, ಹಾಗಾಗಿ ಒಂದು ಕಾಲು ಕೆ ಜಿ ಮೇಲೆ ಹಾಕಿದ್ದೀನಿ ಎಣ್ಣೆ. ಅರ್ಧ ಕೆ ಜಿನ ಕಮ್ಮಿ, ಕಾಲು ಕೆ ಜಿಗಿನ್ನ ಜಾಸ್ತಿ. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಬಿಸಿ ಮಾಡಿ. ಸಿಹಿ ಸ್ಮೆಲ್ ಏನಿರುತ್ತೆ ಪುಳಿಯೋಗರೆ ಪೌಡ್ರದ್ದು, ಆ ಸ್ಮೆಲ್ಲೆಲ್ಲ ಹೋಗಿ ಕಾರ್ಚ್ ಹೋಗಬೇಕು. ಹಾಗಾಗಿ ಚೆನ್ನಾಗಿ ನಾವು ಬಿಸಿ ಮಾಡಬೇಕು ಗೊಜ್ಜನ್ನ. ಈಗ ನಾನು ಅದೇ ಬಾಣಲೀಲಿ ಎಣ್ಣೆ ಇತ್ತಲ್ಲ ಅದನ್ನು ಇಟ್ಕೊಂಡು ಕಡಲೆ ಬೀಜ ಕರ್ದಿಟ್ಕೊಂಬಿಡೋಣ ಅಂತ ಕಡಲೆ ಬೀಜ ಸ ಸಪ್ರೇಟಾಗಿ ಕರ್ದಿಟ್ಕೊತೀನಿ. ಒಂದು ಎರಡು ಎಡೆಯಷ್ಟು ಹಾಕಿದ್ದೀನಿ. ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಬಿಟ್ರೆ ನಾವು ಯಾವಾಗ ಪುಳಿಯೋಗರೆ ಕಲಿಸ್ಕೊತೀವೋ ಅವಾಗೆಲ್ಲ ಕಡಲೆ ಬೀಜ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಕಡಲೆ ಬೀಜ ಎಷ್ಟು ಹಾಕಿದ್ರೂ ಚೆಂದ. ಕಡಲೆ ಬೀಜ ಮತ್ತು ಕೊಬ್ಬರಿ ನೀವು ಎಷ್ಟು ಹಾಕ್ತಿರೋ ಪುಳಿಯೋಗರೆ ಅಷ್ಟು ರುಚಿ ಕೊಡುತ್ತೆ. ನೋಡಿ ಇವಾಗ ಕಡಲೆ ಬೀಜ ಕರಿದಿಟ್ಕೊಂಡೆ. ಈಗ ಸಾಸಿವೆ ಹಾಕ್ಬಿಡೋಣ. ಸಾಸಿವೆ ಚಟಪಟ ಅಂದ ನಂತರ ನಾವು ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ ಕಡಲೆಬೇಳೆ ಉದ್ದಿನಬೇಳೆ.
ಒಂದು ಅರ್ಧ ಹಿಡಿಯುವಷ್ಟು ಕಡಲೆಬೇಳೆ ಹಾಕಿದ್ದೀನಿ. ಕಡಲೆಬೇಳೆ ಹಾಕಿದ ನಂತರ ಉದ್ದಿನಬೇಳೆ ಕೂಡ ಹಾಕ್ಕೊಳ್ಳೋಣ, ಅದನ್ನು ಅಷ್ಟೇ ಹಾಕ್ಕೊಳ್ಳೋಣ. ಹಾಕಿ ಸ್ವಲ್ಪ ಕೆಂಪಗಾಗೋವರೆಗೂ ಅದನ್ನು ಕೈ ಆಡಿಸೋಣ. ಅದು ಕೆಂಪಗಾದ ನಂತರ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರಿಬೇವು, ಕರಿಬೇವು ಒಂದು ಹಿಡಿಯುವಷ್ಟು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಲ್ಲ ಆಯಿತು ಕಲ್ಲರು. ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಅದಾದ ನಂತರ ಕರಿಬೇವು, ಎಳೆ ಹೊಸ ಕರಿಬೇವು ಫ್ರೆಶ್ಶಾಗಿರ್ಬೇಕು, ಅದನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಪುಳಿಯೋಗರೆಗೆ. ನಾನೊಂದು ಹಿಡಿಯುವಷ್ಟು ಹಾಕಿದ್ದೀನಿ, ನಿಮಗಿನ್ನೂ ಜಾಸ್ತಿ ಬೇಕಂದ್ರೆ ಹಾಕ್ಕೊಳ್ಳಿ. ಕರಿಬೇವು, ಕಡಲೆ ಬೀಜ ಮತ್ತು ಕೊಬ್ಬರಿ ಎಷ್ಟು ಹಾಕಿದ್ರೂ ಟೇಸ್ಟು ಪುಳಿಯೋಗರೆಗೆ ತುಂಬ ಚೆನ್ನಾಗಿರುತ್ತೆ, ಅದನ್ನು ನೆನ್ಪಿಟ್ಕೊಳ್ಳಿ. ನೋಡಿ ಇಲ್ಲಿ ಆಯಿತು. ಇವಾಗ ಒಗ್ಗರಣೆ ನಾನೇನು ಬಾಣಲೆಯಲ್ಲಿ ಗೊಜ್ಜು ಮಾಡಿ ಇಟ್ಕೊಂಡಿದ್ದೀನೋ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಬಿಡೋಣ ಒಂದು ಸೈಡ್ಗೆ. ನೋಡಿ ಇದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಸೈಡ್ಗೆ ಇಟ್ಕೊಂಡ್ರೆ ನಮ್ಮ ಪುಳಿಯೋಗರೆ ಗೊಜ್ಜು ರೆಡಿ ಆಯಿತು. ನೋಡಿ ಇವಾಗ ಹಾಕ್ತಾಯಿದ್ದೀನಿ. ಹಾಕ್ಕೊಂಡೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಫುಲ್ಲು ತಣ್ಣಗಾದ ಮೇಲೆ ಒಂದು ಏರ್ ಟೈಟ್ ಬಾಕ್ಸಲ್ಲಿ ನೀವು ತಿಂಗ್ಳಾನ್ಗಟ್ಟಲೆ ಇಟ್ಕೋಬೋದು. ಇವಾಗ ನಾನು ಎಳ್ಳು ಹುರ್ಕೊತಾ ಇದ್ದೀನಿ, ಕರಿ ಎಳ್ಳು, ಬಿಳಿ ಎಳ್ಳು ಬೇಕಾದ್ರೆ ಹಾಕ್ಕೊಳ್ಳಿ. ನನಗೆ ಕರಿ ಎಳ್ಳೇ ಇಷ್ಟ ಪುಳಿಯೋಗರೆ ಗೊಜ್ಜಿಗೆ ಯಾವಾಗಲೂ, ಹಾಗಾಗಿ ಕರಿ ಎಳ್ಳು ಹಾಕ್ಕೋತೀನಿ ನಾನು. ಬನ್ನಿ ಇವಾಗ ಎಳ್ಳನ್ನ ಹುರ್ಕೊಳ್ಳೋಣ. ಫುಲ್ ಘಮ ಘಮ ಅಂತ ಸ್ಮೆಲ್ ಬರುತ್ತೆ ಎಳ್ಳು ಕೂಡ. ಆ ರೀತಿ ಹುರ್ಕೊಳ್ಳಿ ಎಳ್ಳು, ಹಸಿ ವಾಸನೆ ಹೋಗಬೇಕು ಎಳ್ಳಲ್ಲಿ. ಈಗ ಹುರಿದಿದ್ದಾಗಿದೆ ಎಳ್ಳನ್ನ, ನಾನು ಅದನ್ನು ತಣ್ಣಗಾಗಿಬಿಡ್ತೀನಿ, ಪೌಡ್ರ್ ಮಾಡ್ಕೋಬೇಕು. ಹಾಗೆ ಕೊಬ್ಬರಿ ಕೂಡ ನೋಡಿ ತುರಿದಿಟ್ಕೊಂಡಿದ್ದೀನಿ ನಾನು, ದೊಡ್ಡ ತುರಿನಲ್ಲಿ ತುರಿದಿಟ್ಕೊಂಡೆ. ಇದನ್ನು ಕೂಡ ಒಂದು ರೌಂಡ್ ಹಾಕ್ಕೊಂಬರ್ತೀನಿ, ಇದನ್ನು ಪೌಡ್ರ್ ಮಾಡ್ಕೊಂಬರ್ತೀನಿ. ಎರಡನ್ನು ಎರಡನ್ನು ಪೌಡ್ರ್ ಮಾಡ್ಕೊಂಬಂದು ಇದಕ್ಕೆ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ ನಂತರ ನೋಡಿ ಇವಾಗ ಪೌಡ್ರ್ ಮಾಡ್ಕೊಂಬಂದೆ. ಕೊಬ್ಬರಿ ಕೂಡ ಸ್ವಲ್ಪ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ, ಸುಮ್ಮನೆ ಉಲ್ಟಾ ತಿರುಗಿಸಿದ್ದೀನಿ ಕೊಬ್ಬರಿ. ಇದನ್ನು ಅಷ್ಟೇ ಫುಲ್ ಹಾಕಬೇಡಿ ನೀವು, ನಾನು ಫುಲ್ ಹಾಕಿಲ್ಲ, ಎತ್ತಿಟ್ಕೊಂಡಿದ್ದೀನಿ ಸ್ವಲ್ಪ ಹುರಿದಿರೋದನ್ನ. ಇವಾಗ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ನೂ ಸ್ವಲ್ಪ ಎಣ್ಣೆ ಬೇಕಂದರೆ ಹಾಕಬೇಕಾಗುತ್ತೆ, ಎಣ್ಣೆ ಸಾಕಾಗಲ್ಲ. ಪುಳಿಯೋಗರೆ ಗೊಜ್ಜು ಚೆನ್ನಾಗಿ ಎಣ್ಣೆಯಲ್ಲಿ ಬಿಸಿ ಎಣ್ಣೆ ಹಾಕಿ ಮುಚ್ಚಿಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ನೆಂದಿದ್ದು. ನೋಡಿ ಇವಾಗ ಎಲ್ಲ ರೆಡಿಯಾಗಿದೆ. ಈಗ ಮಾರನೇ ದಿನ ನಾನು ನಿನ್ನೆ ಮಾಡಿಟ್ಟಿದ್ದೆ ಗೊಜ್ಜನ್ನ, ಮಾರನೇ ದಿನ ನನ್ನ ಮಗಳು ಪುಳಿಯೋಗರೆ ಕಲಿಸ್ತಾ ಇದ್ದಾಳೆ. ನಾನು ಶನಿವಾರ ನೈಟೇ ಮಾಡಿಟ್ಬಿಟ್ಟಿದ್ದೆ, ಇದು ಭಾನುವಾರಕ್ಕೆ ಪುಳಿಯೋಗರೆ ಕಲಿಸ್ಕೊತಾ ಇದ್ದೀವಿ. ಪುಳಿಯೋಗರೆ ಮತ್ತು ಜೊತೆಗೆ ಮೊಸರನ್ನ ಕೂಡ ಮಾಡ್ಕೊಂಡಿದ್ವಿ. ನೋಡಿ ಸ್ವಲ್ಪ ಉಪ್ಪು ಸಾಕಾಗಿಲ್ಲ ಅಂದರು, ಹಾಗಾಗಿ ಉಪ್ಪು ಹಾಕ್ತಾಯಿದ್ದೀನಿ ಸ್ವಲ್ಪ.
ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮ್ಮ ಪುಳಿಯೋಗರೆ ಕಡಲೆ ಬೀಜ ಹಾಕ್ಕೊಂಡು ತಿನ್ನಕ್ಕೆ ರೆಡಿ. ನೋಡಿ, ಪುಳಿಯೋಗರೆ ಎಲ್ಲ ಕಲಸಾದ್ಮೇಲೆ ಮೇಲೆ ಕಡಲೆ ಬೀಜ ಹಾಕಿ ಮಿಕ್ಸ್ ಮಾಡಿರ್ತಾಳೆ. ತುಂಬ ಚೆನ್ನಾಗಿತ್ತು ಪುಳಿಯೋಗರೆ ಟೇಸ್ಟು. ನೀವು ಒಂದು ಸಲ ಟ್ರೈ ಮಾಡಿ. ನಮ್ಮ ಪುಳಿಯೋಗರೆ ರೆಸಿಪಿ ಹೇಗೆ ಬಂತಂತ ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ, ರೆಡಿ ಆಯಿತು ಪುಳಿಯೋಗರೆ. ನೋಡಿ, ಇವಾಗ ಮೊಸರನ್ನ, ಸಾಸಿವೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಗೋಡಂಬಿ ಅಷ್ಟೇ ಮೊಸರನ್ನಕ್ಕೆ ಹಾಕಿರೋದು, ಇನ್ನೇನು ಜಾಸ್ತಿ ಏನೂ ಹಾಕಿಲ್ಲ. ಇದು ನಾವು ಅವತ್ತು ಭಾನುವಾರ ಮಧ್ಯಾಹ್ನದ ಊಟಕ್ಕೆ ಮಾಡ್ಕೊಂಡಿದ್ವಿ. ಈಗ ಎಲ್ಲ ಮೊಸರನ್ನ ಪುಳಿಯೋಗರೆ ಸಿದ್ಧ ಆಗಿತ್ತು. ಯಾರೆಲ್ಲ ಹೊಸೊಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮೂಲಕ ನನ್ನ ರೆಸಿಪಿ ಹೇಗಿತ್ತಂತ ತಿಳಿಸಿ, ನಿಮ್ಮ ಫ್ರೆಂಡ್ಗೆಲ್ಲ ಶೇರ್ ಮಾಡಿ ನನ್ನ ರೆಸಿಪಿನ. ಓಕೆನಾ? ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ರೆಸಿಪಿ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಹೀಗೆ ನಾನು ಹೋಗಿ ಬರಲಾ? ಓಕೆ ಫ್ರೆಂಡ್, ನೋಡಿ ಎಲ್ಲ ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದಾಳೆ. ಸಿಂಪಲ್ ಮೊಸರನ್ನ ಇದು, ಸಿಂಪಲ್ಲಾಗಿದೆ. ಓಕೆ ಫ್ರೆಂಡ್, ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಓಕೆ, ಬಾಯ್ ಬಾಯ್. ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ ಪುಳಿಯೋಗರೆ, ಪುಳಿಯೋಗರೆ ಗೊಜ್ಜು, ಹಾಗೆ ಮೊಸರನ್ನ. Thank you.